ಇಡೀ ಜಗತ್ತೇ ವಿಸ್ಮಯಗಳ ಆಗರ. ನಮ್ಮ ಸುತ್ತ ನಮಗೇ ತಿಳಿಯದ ನೂರಾರು ವಿಚಿತ್ರಗಳು, ವಿಭಿನ್ನ ಘಟನೆಗಳು, ವಿಶೇಷ ವ್ಯಕ್ತಿಗಳು, ವಿಸ್ಮಯಕಾರಿ ಸಂಗತಿಗಳು, ನೀವು ನಂಬಲಾಗದ ಅಪರೂಪದ ಅನ್ವೇಷಣೆಗಳು. ಹಳಿಯಿಲ್ಲದ ರೈಲು. ನಮ್ಮಲ್ಲಿ ಒಂದು ಮಾತಿದೆ, ಬಂಡಲ್ ಬಡಾಯಿ ಬಿಡೋರಿಗೆ ಹಳಿಯಿಲ್ಲದೆ ರೈಲು ಬಿಡ್ತಾನೆ ಅಂತಾರೆ. ಅಂದ್ರೆ ಹಳಿಗಳೇ ಇಲ್ಲದೆ ರೈಲು ಓಡೋದೇ ಸುಳ್ಳು ಅನ್ನೋದು ನಂಬಿಕೆ. ಆದ್ರೆ ಚೀನಾ ಈಗ ಆ ನಂಬಿಕೆಯನ್ನೇ ಸುಳ್ಳು ಮಾಡಿದೆ. ನಿಮ್ಗೆ ಆಶ್ಚರ್ಯ ಆಗಬಹುದು, ಈಗ ಚೀನಾದ ರಸ್ತೆಗಳಲ್ಲಿಯೇ ರೈಲುಗಳು ಓಡಾಡ್ತಾ ಇವೆ. ಏನು, ರಸ್ತೆ ಮೇಲೆ ರೈಲು ಓಡಾಡುತ್ತಾ ಅಂತ ಯಾರಿಗಾದ್ರೂ ಒಮ್ಮೆ ಆಶ್ಚರ್ಯ ಆಗದೆ ಇರೋದೇ ಇಲ್ಲ. ಆದ್ರೆ ಇದು ಸತ್ಯ. ಆಧುನಿಕ ಆವಿಷ್ಕಾರಗಳ ತವರೂರು ಅನ್ಸ್ಕೊಂಡಿರುವಂತಹ ಚೀನಾ ಈಗ ಟ್ರ್ಯಾಕ್ಲೆಸ್ ಟ್ರೈನ್ ತಯಾರಿಸಿ ಯಶಸ್ವಿಯಾಗಿದೆ. ಸದ್ಯಕ್ಕೆ 3 ಬೋಗಿಗಳನ್ನ ಹೊಂದಿರೋ ಈ ರೈಲು ವಿದ್ಯುತ್ ಚಾಲಿತ ಯಂತ್ರವನ್ನ ಹೊಂದಿದ್ದು ಪರಿಸರ ಸ್ನೇಹಿಯೂ ಆಗಿದೆ. ಜೊತೆಗೆ ಚೀನಾದ ಅತಿಯಾದ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡೋದಕ್ಕೂ ಕೂಡ ಸಹಾಯವಾಗ್ತಿದೆ. ಒಂದು ಬೋಗಿಯಲ್ಲಿ ಒಮ್ಮೆಗೆ ಸುಮಾರು 100ಕ್ಕೂ ಹೆಚ್ಚು ಜನ ಪ್ರಯಾಣಿಸಬಹುದಾದ ಈ ರೈಲಿನಲ್ಲಿ ಒಂದು ಬಾರಿಗೆ 300ರಿಂದ 500 ಜನ ಸಂಚಾರವನ್ನ ಮಾಡಬಹುದಾಗಿದೆ. ಗಂಟೆಗೆ ಸುಮಾರು 70 ಕಿಲೋಮೀಟರ್ ವೇಗದಲ್ಲಿ ಚಲಿಸೋ ಈ ರೈಲು ಮಾಮೂಲಿ ಬಸ್ಗಳಿಗಿಂತ ವೇಗವಾಗಿ ಸಾಗುತ್ತೆ. ಇತರೆ ವಾಹನಗಳ ಜೊತೆಗೆ ರಸ್ತೆಯಲ್ಲಿಯೇ ಚಲಿಸುವ ಈ ರೈಲುಗಳಿಗೆ ಸ್ಟೇಷನ್ ಮಾತ್ರ ಬೇರೆದಾಗಿದ್ದು, ಈ ರೈಲು 30 ಮೀಟರ್ನಷ್ಟು ಉದ್ದ ಇದೆ. ರಸ್ತೆಯ ತಿರುವುಗಳಲ್ಲೂ ಕೂಡ ಸುಲಭವಾಗಿ ಚಲಿಸುವಂತೆ ಇದನ್ನ ವಿನ್ಯಾಸಗೊಳಿಸಲಾಗಿದೆ. 10 ನಿಮಿಷ ಚಾರ್ಜ್ ಮಾಡಿದ್ರೆ 25 ಕಿಲೋಮೀಟರ್ ದೂರ ಚಲಿಸಬಲ್ಲ ಶಕ್ತಿಶಾಲಿ ಬ್ಯಾಟರಿಗಳನ್ನ ಹೊಂದಿರೋ ಈ ಟ್ರ್ಯಾಕ್ಲೆಸ್ ಟ್ರೈನ್ 5G ತಂತ್ರಜ್ಞಾನವನ್ನ ಹೊಂದಿದೆ.
ಸುರಕ್ಷೆಗಾಗಿ ಚಾಲಕ ನಿರುತ್ತನಾದ್ರೂ ಸಂಪೂರ್ಣವಾಗಿ ಸ್ವಯಂಚಾಲಿತ ರೈಲು ಇದಾಗಿದೆ. ರಸ್ತೆಯಲ್ಲಿ ಸಂಚಾರ ಮಾಡಿದ್ರೂ ಅಪಘಾತವಾಗದ ಹಾಗೆ ಬೇಕಾದ ವ್ಯವಸ್ಥೆ ಹಾಗೂ ಸುರಕ್ಷತೆಯನ್ನು ಮಾಡಿರೋದ್ರಿಂದ ಈ ಮಾದರಿಯ ಟ್ರೈನ್ ಬಳಕೆ ಅಮೆರಿಕ ಹಾಗೂ ಜಪಾನ್ ಕೂಡ ಮುಂದಾಗಿರೋದು ಇದರ ಯಶಸ್ಸಿಗೆ ಸಾಕ್ಷಿ. ಇನ್ನೇನು ಸದ್ಯದಲ್ಲಿ ನಮ್ಮ ದೇಶಕ್ಕೂ ಈ ರಬ್ಬರ್ ಟೈರ್ಗಳ ರೈಲು ಬಂದರೂ ಕೂಡ ಆಶ್ಚರ್ಯ ಏನಿಲ್ಲ. ಆದರೆ ಒಂದೇ ಸಮಸ್ಯೆ ಅಂದ್ರೆ ಈ ಟ್ರೈನ್ ಚಲಿಸೋದಕ್ಕೆ ರಸ್ತೆಗಳು ಮಾತ್ರ ಸಮತಟ್ಟಾಗಿ ಚೆನ್ನಾಗಿರ್ಬೇಕು. ಹಾಗಾಗಿ ನಮ್ಮ ನಾಯಕರು ಈ ರೈಲಿನ ತಂಟೆಗೆ ಹೋಗೋದು ಅನುಮಾನ. ಇಂತಹ ಮತ್ತಷ್ಟು ವಿಸ್ಮಯ ಸುದ್ದಿಗಳಿಗಾಗಿ ಫಾಲೋ ಮಾಡಿ First Voice News Kannada.